Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಆಗಲೇ ಟೈಮ್ ಬಂದು ಒಂದು ಟೆನ್ ತರ್ಟಿ ಆಗಿದೆ. ಸೊ ಟಿಫನ್ ಮಾರ್ನಿಂಗ್ ಬೆಂಡೆಕಾಯಿ ಗೊಜ್ಜು ಹಾಗೆ ರೊಟ್ಟಿ ಮಾಡಿದ್ದೆ. ಇವಾಗ ನನಗೆ ಟಿಫನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ಬಂದು ಮಾರ್ನಿಂಗು. ಸೊ ಟಿಫನ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಗೊಜ್ಜು ಹಾಗೆ ಒಚ್ಚಲ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಹಾಗೆ ಪಕ್ಕದಲ್ಲಿ ಟೀ ಮಾಡ್ಕೊಂಡು ಕುಡಿಲಿಕ್ಕೆ ಟೀ ಇಟ್ಟಿದ್ದೀನಿ. ಹಾಗೆ ಬೆಂಡೆಕಾಯಿ ಎಲ್ಲ ಹುರಿದಾದ್ಮೇಲೆ ಈರುಳ್ಳಿ, ಟೊಮ್ಯಾಟೊ ಹಾಗೆ ಕಡಲೆಬೇಳೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕಿದ್ಮೇಲೆ ಈಗ ಟೊಮೆಟೊ ಕೂಡ ಸೇರಿಸ್ಕೊಳ್ತಿದ್ದೀನಿ. ವೆದರ್ ಅಂತೂ ಫ್ರೆಂಡ್ಸ್ ಇವತ್ತು ಮಳೆ ಬರೋ ಯಾವ ಲಕ್ಷಣನೂ ಕಾಣ್ತಾ ಇಲ್ಲ. ಬಟ್ ಹೇಳೋಕ್ಕಾಗಲ್ಲ ಹಿಂಗಾಗುತ್ತೆ ವೆದರ್ ಅಂತ. ಇದ್ದಕ್ಕಿದ್ದಾಗೆ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಬಿಸಿಲು ಇರುತ್ತೆ, ಬಟ್ ಹಾಗೇ ಸ್ಟಾರ್ಟ್ ಆಗಿಬಿಡುತ್ತೆ. ಓ ಚಿಂಟುಗೆ ಟೈಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಕೇಳ್ತಿದ್ದಾಳೆ. ಸೊ ಅಷ್ಟರಲ್ಲಿ ಗೊಜ್ಜೆಲ್ಲ ರೆಡಿ ಆಯಿತು, ಒಂದು ಹತ್ತು ನಿಮಿಷ ಅಂತ ಹೇಳಿಬಿಟ್ಟು ನಾನು ಫೈನಲ್ ಆಗಿ ಅವಳಿಗೆ ರೊಟ್ಟಿ ಎಲ್ಲ ಹಾಕ್ಕೊಟ್ಟೆ. ಹಾಗೆ ಹಸ್ಬೆಂಡ್ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಒಂದಕ್ಕೆ ಮೊಸರನ್ನ ಹಾಕ್ತಿದ್ದೀನಿ, ಹಾಗೆ ರೊಟ್ಟಿ ಒಂದಕ್ಕೆ. ಹಾಗೆ ಫ್ರೆಂಡ್ಸ್, ಒಂದು ಬಾಕ್ಸಿಗೆ ಮೊಸರನ್ನ ಹಾಕಿಬಿಟ್ಟು ಇನ್ನೊಂದು ಬಾಕ್ಸಿಗೆ ನಾನು ರವೆ ರೊಟ್ಟಿ ಜೊತೆಗೆ ಬೆಂಡೆಕಾಯಿ ಗೊಜ್ಜು ಹಾಕ್ಕೊಟ್ಟಿದ್ದೀನಿ. ಇಲ್ಲಿಗೆ ಮುದ್ದೆ ಊಟ ಮಾಡಿಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುದ್ದೆ ಕೂಡ ಮಾಡಿಕೊಟ್ಟಿದ್ದಾಯಿತು. ಫೈನಲಿ ಅವ್ರಿಗೆ ಹೋಗೋಷ್ಟ್ರಲ್ಲಿ ಎಲ್ಲ ರೆಡಿ ಇದ್ಬಿಡಬೇಕು. ನಾನು ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಎಲ್ಲ ಕೊಟ್ಟಾಯಿತು. ಆಮೇಲೆ ಅವ್ರು ಚಿಕನ್ ಕೂಡ ತೊಗೊಬಂದು ಇಟ್ಬಿಟ್ಟು ಹೋಗಿದ್ರು. ಚಿಂಟು ಬಿರಿಯಾನಿ ಕೇಳಿದ್ಲು. ಸೊ ಜೊತೆಗೆ ಇವತ್ತು ನಾನು ಎಲೆಕ್ಟ್ರಿಕ್ ಕುಕ್ಕರ್ ಏನಿದೆ, ರೈಸ್ ಕುಕ್ಕರ್, ಅದರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಬಿರಿಯಾನಿನ. ಅವ್ರು ನನಗೆ ಬಿರಿಯಾನಿ ಏನು ಬೇಡ, ನನಗೆ ಮುದ್ದೆ ಮಾಡಿಕೊಡು ಸಾಕು ಅಂತ ಅಂದ್ಬಿಟ್ಟು ಮುದ್ದೆ ಮಾಡಿಸ್ಕೊಂಡು ಊಟ ಮಾಡಿಬಿಟ್ಟು ಜೊತೆಗೆ ಲಂಚ್ ಎಲ್ಲ ತೊಗೊಂಡೋದ್ರು. ಅಲ್ಲಿಗೆ ಸ್ವಲ್ಪ ಮೊಸರನ್ನ ಹಾಗೆ ರವೆ ರೊಟ್ಟಿ, ಬೆಂಡೆಕಾಯಿ ಗೊಜ್ಜು ಎಲ್ಲ ತೊಗೊಂಡೋದ್ರು ಬಾಕ್ಸಿಗೆ. ಸೊ ಅವ್ರನ್ನ ಡ್ಯೂಟಿಗೆಲ್ಲ ಅವರಿಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಬಿಟ್ಟು ಪ್ರಿಪೇರ್ ಮಾಡಾದಮೇಲೆ ನಾನು ಚಿಂಟು ಇನ್ನು ಬರೋಷ್ಟರಲ್ಲಿ ಅವಳಿಗೂ ರೆಡಿ ಮಾಡಿ ಇಟ್ಬಿಡೋಣ, ಇನ್ನು ಹೊಟ್ಟೆ ಹಸಿತಿರುತ್ತೆ ಅಂತ ಹೇಳಿ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ನಾನೆಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುದೀನ, ಕೊತ್ತಂಬರಿ ಎಲ್ಲ. ಮಳೆ ಬರೋ ಥರ, ಮಳೆ ಬರೋಂಗಿಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಹಂಗೆ ಅಂದ್ಕೊಂಡಿದ್ದೆ ತಡ ಆಗಲೇ ಮಳೆ ಬರೋದಕ್ಕೆ ಶುರು ಆಗೋಯ್ತು. ಪಾಪ ಹಿಂಗೆ ಮಳೆ ಬರ್ತಾ ಇರುತ್ತೆ ಒಳಗೆ, ಅದಕ್ಕೋಸ್ಕರನೇ ಅಂದ್ಕೊಳ್ತಾ ಇರ್ತೀನಿ ಬ್ಯಾಗಲ್ಲಿ ಛತ್ರಿ ಇಟ್ಕೊಂಡು ಹೋಗು ಅಂತ ಅಂದ್ಬಿಟ್ಟು. ಏನು ಮಾಡಿದಾಳೋ ಏನೋ ಗೊತ್ತಿಲ್ಲ, ಛತ್ರಿ ತೊಗೊಂಡು ಹೋಗಿದ್ದಾಳ ಇಲ್ವಾ ಅಂತ. ಸೊ ನಾನು ಇವಾಗ ಅದಕ್ಕೆ ಈರುಳ್ಳಿ, ಬಿರಿಯಾನಿಗೆ ಬೇಕಾದಂಥ ಐಟಮ್ಸ್ ಎಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಬಿಡಿಸಿಟ್ಕೊಳ್ಳೋಣ ಅಂತ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಟ್ಕೊಂಬಿಡೋಣ ಅಂತ. ನನಗೆ ಕೆಲವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಒಂದೇ ಸಲ ಜಾಸ್ತಿ ಮಾಡಿಟ್ಕೊಂಡ್ಬಿಡ್ತಾರೆ. ನನಗೆ ಫ್ರೆಶಾಗಿ ಮಾಡಿಟ್ಕೊಂಡ್ರೇ ಇಷ್ಟ ಆಗೋದು. ಅದೇನಂತ ಗೊತ್ತಿಲ್ಲ, ಜಾಸ್ತಿ ಮಾಡಿಟ್ಕೊಂಡ್ರೆ ಅದೇನಕ್ಕಷ್ಟು ಇಷ್ಟ ಆಗೋದಿಲ್ಲ. ಅಂಗಡಿದು ಅಷ್ಟು ಇಷ್ಟ ಆಗೋಲ್ಲ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಅಲ್ಲಲ್ಲೇ ಫ್ರೆಶ್ಶಾಗೆ ಮಾಡ್ಕೊಳ್ತೀನಿ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು.
ಹಾಗೆ ಈರುಳ್ಳಿ ಎಲ್ಲ ಹಚ್ಕೊಂಡಿದ್ದು ಕೂಡ ಆಯಿತು. ಸ್ವಲ್ಪ ಇವಾಗ ಒಂದೆರಡು ಟೊಮ್ಯಾಟೊ ಹಚ್ಕೊಂಡ್ಬಿಡ್ಬೇಕು. ಹಾಯ್ ಫ್ರೆಂಡ್ಸ್, ನಾನು AGARO REGAL ಎಲೆಕ್ಟ್ರಿಕ್ ಕುಕ್ಕರ್ನ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್. ಇದನ್ನು ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್, ಮೆಷರ್ಮೆಂಟ್ ಕಪ್, ಹಾಗೆ ಸ್ಟೀಮ್ ಪ್ಯಾನ್ ಜೊತೆಗೆ ರೈಸ್ ಪ್ಯಾನ್ ಜೊತೆ ರೈಸ್ ಪ್ಯಾನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದು ನೋಡ್ತಾ ಇರ್ಬೋದು, ಇದು ಬಂದು ಸ್ಟೀಮ್ ಮಾಡ್ಕೋಬೋದು ವೆಜಿಟೇಬಲ್ಸ್ನ. ಹಾಗೆ ರೈಸ್ ಪ್ಯಾನ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ರೈಸ್ ಬೌಲ್ ಇದು, ಇದರಲ್ಲಿ ನಾವು ರೈಸ್ನ ಕೂಡ ಮಾಡ್ಕೊಳ್ಬೋದು, ಕರಿ ಮಾಡ್ಕೊಳ್ಬೋದು. ಜೊತೆಗೆ ನಮಗೆ ಸ್ಪೂನ್ಗಳು ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಜೊತೆಗೆ ಈ ಒಂದು ಕೇಬಲ್ ಕೊಟ್ಟಿದ್ದಾರೆ. ನಾವು ಈ ಕೇಬಲ್ನ ನಾವು ಕನೆಕ್ಟ್ ಮಾಡಿಕೊಂಡು ಕುಕ್ಕರ್ಗೆ ಸ್ವಿಚ್ಗೆ ಹಾಕ್ಕೊಂಡು ಆನ್ ಮಾಡ್ಕೊಳ್ಬೇಕಾಗುತ್ತೆ, ಸ್ವಿಚ್ ಆನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇದು ಬಂದು ಒಂದು ಸ್ಟೀಮರ್, ಸ್ಟೀಮ್ ಹೊರಗಡೆ ಹೋಗಲಿಕ್ಕೆ ಅಂತ ಕೊಟ್ಟಿರೋದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದರಲ್ಲಿ ಎಷ್ಟು ಆಪ್ಷನ್ ಇದೆ ಅಂತ. ವೈಟ್ ರೈಸ್ ಆಪ್ಷನ್ ಇದೆ, ಬ್ರೌನ್ ರೈಸ್ ಆಪ್ಷನ್ ಇದೆ, ಹಾಗೆ ಲೋ ಕಾರ್ಬ್ ಕೂಡ ಇದೆ ಇದರಲ್ಲಿ. ಇದು ಒಂದು ಶುಗರ್ ಪೇಷಂಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಶಾರ್ಟ್ ಗ್ರೇನ್ ಇದೆ, ಪೋರಿಡ್ಜ್ ಇದೆ, ಸ್ಟ್ರೀಮ್ ಇದೆ, ಸ್ಲೋ ಕುಕ್ ಕೂಡ ಇದೆ. ಜೊತೆಗೆ ನೋಡ್ತಾ ಇರ್ಬೋದು ಪ್ರೀಸೆಟ್ ಟೈಮರ್ ಇದು. ಹಾಗೆ ಊಟ ಎಲ್ಲ ಅಡುಗೆ ಎಲ್ಲ ಆದಮೇಲೆ ನಾವು ಇನ್ನೂ ಸ್ವಲ್ಪ ಹೊತ್ತು ಬೇಕು ಅಂತ ಹೇಳಿದ್ರೆ ಬಿಸಿಯಾಗಿ ಇಟ್ಕೊಳ್ಳೋದಕ್ಕೆ ಕೀಪ್ ವಾರ್ಮ್ ಇದೆ, ಆನ್ ಆ್ಯಂಡ್ ಆಫ್ ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಆಪ್ಷನ್ಸ್ ಈ ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲಿದೆ. ಸೊ ಹಾಗೆ ಇದನ್ನು ಯೂಸ್ ಮಾಡಿಕೊಂಡು ನಾನು ಇವತ್ತು ಬಿರಿಯಾನಿ ಕೂಡ ಮಾಡ್ತಾ ಇದ್ದೀನಿ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ರೈಸ್ ಬೌಲನ್ನು ಮೊದಲಿಗೆ ನಾನು ಇಟ್ಕೊಳ್ತಾ ಇದ್ದೀನಿ. ರೈಸ್ ಬೌಲನ್ನು ಇಟ್ಬಿಟ್ಟು ಅದನ್ನು ಮೊದಲಿಗೆ ನಾನು ಒಂದು ಎರಡು ನಿಮಿಷಗಳ ಕಾಲ ಬಿಟ್ಕೊಳ್ತಾ ಇದ್ದೀನಿ. ಹಾಗೆ ಆನ್ ಮಾಡಿ ಬಿಡ್ತೀನಿ, ಏನಕ್ಕಂದರೆ ಸ್ವಲ್ಪ ಹೀಟ್ ಆಗಲಿ ಅಂತ ಹೇಳಿ. ಸ್ವಲ್ಪ ಹೀಟಾದ ನಂತರ ಅದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಆಯಿಲೆಲ್ಲ ಹಾಕ್ಕೊಂಡು ಇವಾಗ ಬಿರಿಯಾನಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಡಿಲೀಷಿಯಸ್ ಆಗಿ ಫುಡ್ ಅಂತೂ ಪ್ರಿಪೇರ್ ಆಗ್ತಾ ಇದೆ. ಹಾಗೆ ಬೇಗ ಕೂಡ ಆಯಿತು. ಸೊ ಆನಿಯನ್ ಎಲ್ಲ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಆನಿಯನ್ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮ್ಯಾಟೊ ಎಲ್ಲ ಹಾಕ್ಕೊಂಡೆ. ಟೊಮ್ಯಾಟೊ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಬೇಯಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿದೆ. ಆ ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಮತ್ತು ಓಪನ್ ಕೂಡ ಮಾಡ್ಕೊಳ್ಬೋದು. ಮಧ್ಯದಲ್ಲಿ ಒಂದು ಸಲ ಕ್ಲೋಸ್ ಮಾಡಿದ್ಮೇಲೆ ಇನ್ನು ಮತ್ತೆ ಓಪನ್ ಮಾಡಬಾರ್ದು ಅಂತ ಏನಿಲ್ಲ. ನಾವು ಮಧ್ಯದಲ್ಲಿ ಬೇಕಾದರೆ ಬೆಂದಿದೆಯಾ ಏನು ಇಲ್ವಾ ಅಂತ ಕೂಡ ಮಧ್ಯ ಮಧ್ಯ ನಾವು ಚೆಕ್ ಮಾಡ್ಕೊಳ್ಬೋದು. ಆಪ್ಷನ್ಸ್ ಇದೆ, ಮ ಕ್ಲೋಸ್ ಮಾಡಿ ಮತ್ತೆ ಓಪನ್ ಕೂಡ ಮಾಡ್ಕೊಳ್ತಾ ಇರ್ಬೋದು, ಏನೂ ತೊಂದರೆ ಇಲ್ಲ. ನಾನು ಫೈನಲಾಗಿ ಇವಾಗ ಚಿಕನ್ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಹಾಗಾಗಿ ಬಿರಿಯಾನಿ ಮಾಡಲಿಕ್ಕೆ ಇವಾಗ ರೈಸ್ ಕೂಡ ಸೇರಿಸ್ತಾ ಇದ್ದೀನಿ. ರೈಸ್ ಹಾಕ್ಬಿಟ್ಟು ಮೆಷರ್ಮೆಂಟ್ ಕಪ್ಪಲ್ಲಿ ನೀರು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ಎರಡು ಕಪ್ಪು ನೀರನ್ನು ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೆ. ಸೊ ಹಾಗಾಗಿ ನಾನು ಇವಾಗ ಅದನ್ನು ಸೇರಿಸ್ಬಿಟ್ಟು ಫೈನಲ್ ಆಗಿ ಲಿಡ್ಡನ್ನು ಮುಚ್ತಾ ಇದ್ದೀನಿ. ಸೊ ನೀವು ಆಪ್ಷನ್ ವೈಟ್ ರೈಸ್ ಆಪ್ಷನ್ ಆದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ನಿಮಗೆ ಇನ್ನೂ ಬೇಗ ಆಗಿರುತ್ತೆ. ಸೊ ಅದೇ ಟೈಮಿಂಗ್ಸ್ ಬೇಕು ಅಂತ ಏನಿಲ್ಲ. ಏನಕ್ಕಂದರೆ ಮಧ್ಯ ಮಧ್ಯ ನಾವು ಅದನ್ನು ಓಪನ್ ಮಾಡಿ ಕೂಡ ನೋಡ್ಕೊಳ್ಬೋದು, ನಿಮಗೆ ಅನುಮಾನ ಇದ್ದರೆ ಆಗಿದೆಯಾ ಏನು ಅಂತ ಹೇಳಿ. ಸೊ ನಾನು ಇವಾಗ ಓಪನ್ ಮಾಡಿಕೊಂಡೆ. ಸ್ವಲ್ಪ ಹೊತ್ತಿಗೆ ರ ಬಿರಿಯಾನಿ ಅಂತೂ ರೆಡಿಯಾಗಿತ್ತು, ಸೂಪರ್ವಾಗಿ ರೆಡಿಯಾಗಿದೆ.
ಹಾಗೆ ಫ್ರೆಂಡ್ಸ್, ಈ ಒಂದು ರೈಸ್ ಬೌಲನ್ನು ನಾನು ಇವಾಗ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಆಮೇಲೆ ಸ್ವಲ್ಪ ಸೋಪ್ ತೊಗೊಂಡು ಸೋಪನ್ನು ಬ್ರಷಲ್ಲಿ ಅದ್ಕೊ ಅದ್ಬಿಟ್ಟು ಆಮೇಲೆ ನಾನು ಇದನ್ನು ಚೆನ್ನಾಗಿ ಬ್ರಷ್ ಮಾಡ್ಕೊಳ್ತೀನಿ. ಸ್ವಲ್ಪ ಬ್ರಷ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೋದು. ಸೊ ಬೇಗನೆ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಗಲೀಜು ಅದರಲ್ಲಿ ಅಂಟ್ಕೊಂಡಿರೋದಾಗಲಿ ಅಷ್ಟೊಂದು ಮೆತ್ಕೊಂಡಿರೋದು ಆ ಥರ ಏನಿಲ್ಲ, ಬೇಗನೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಕ್ಲೀನಿಂಗ್ ಪರ್ಪಸ್ ಕೂಡ ತುಂಬಾ ಈಸಿ ಇದೆ. ಹಾಗೆ ಫ್ರೆಂಡ್ಸ್, ನೀವು ಏನಾದರೂ ಈ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ನಾನು ಹಾಕಿರ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ಆಹಾ, ಫೈನಲಿ ಫ್ರೆಂಡ್ಸ್ ಬಿರಿಯಾನಿ ಅಂತೂ ರೆಡಿ ಆಗಿದೆ. ಇವಾಗ ನಾನು ಇದನ್ನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇವತ್ತು ಕೂಡ ತುಂಬಾ ಜೋರು ಮಳೆ ಬರ್ತಾ ಇದೆ. ಸೊ ಯಪ್ಪ, ಎಷ್ಟು ಮಳೆ ಅಂತ ಅಂದರೆ ಸಖತ್ ಮಳೆ ಇಟ್ಕೊಂಡು ನಾನು ಇವತ್ತು AGARO REGAL Rice Cooker ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಸೊ ನಾನು ಹೇಳ್ದಾಗೆ ಚಿಂಟು ಬರ್ತಾಳೆ ಅಂದ್ಬಿಟ್ಟು ಅಲ್ಲಿವರೆಗೂ ಸ್ವಲ್ಪ ಬಿಸಿಯಾಗಿರಲಿ ಅಂತ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಫ್ರೆಂಡ್ಸ್, ತುಂಬ ಹೊತ್ತು ಬಿಸಿಯಾಗಿರಬೇಕು ಅಂತ ಹೇಳಿದ್ರೆ ಅದರಲ್ಲಿ ಆಪ್ಷನ್ ಇದೆ ವಾರ್ಮ್ ಆಗಿ ಇಟ್ಕೊಳ್ಳೋದಕ್ಕೋಸ್ಕರ. ಸೊ ಆ ಒಂದು ಆಪ್ಷನ್ ಇಟ್ಕೊಂಡ್ರೆ ಸೊ ನಾವು ತುಂಬ ಹೊತ್ತು ಬಿಸಿಯಾಗಿರುತ್ತೆ. ಇವಾಗ ನಾನು ಬಿಸಿ ಬಿಸಿ ಬಿರಿಯಾನಿ ಮಳೆಗೆ ನೋಡ್ತಾ ಇರ್ಬೋದು ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಬಿರಿಯಾನಿ ರೆಡಿ ಆಯಿತು ಅಂತ ಅಂದ್ಬಿಟ್ಟು ನಾನು ತಿಂತಾ ಇದ್ದೆ. ಚಿಂಟು ಆ್ಯಕ್ಚುಲಿ ಫೋನ್ ಮಾಡಿದ್ಲು, ನಾನು ಅವ್ರು ಅವಳು ಅವ್ರ ಮಾವನ ಮನೇಲಿ ಇದ್ದೀನಿ ಅಂತೇಳಿ. ಅವ್ರ ಮಾವ ಅವ್ರ ಮನೇಲಿ ಇದ್ದಾಳೆ, ನಾನ್ ವೆಜ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆ ಸಿಕ್ಕಿ ಅವಳನ್ನ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಗೇ, ಬಾ ಇಲ್ಲೇ ಊಟ ಮಾಡಿವೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವಳು ಬರಲಿಲ್ಲ. ಮಮ್ಮಿ ನಾನು ಅಲ್ಲೇ ಇದ್ದೀನಿ, ಇಲ್ಲೇ ಊಟ ಮಾಡ್ತಾಯಿದ್ದೀನಿ ಮಾವ ಅವ್ರ ಮನೇಲೆ ಅಂತ ಹೇಳಿದ್ಲು. ಹಾಗೆ ಫ್ರೆಂಡ್ಸ್, ನಾನು ಕೂಡ ಅಲ್ಲೇ ನಮ್ಮ ಅಣ್ಣನ ಮನೆಗೆ ಹೋದ್ವಿ. ಸೊ ಬರೇಳಿದ್ದ ನಮ್ಮ ಅಣ್ಣ ಅಲ್ಲಿಗೆ ಮನೆಗೆ ಬಾ ಅಂತ ಅಂದ್ಬಿಟ್ಟು. ಸೊ ನಾನು ಚಿಂಟುನೂ ಅಲ್ಲೇ ಇದ್ಲಲ್ಲ ಅಂದ್ಬಿಟ್ಟು ನಾನು ಕೂಡ ನಾ ಅಲ್ಲಿಗೆ ಹೋದ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ವಿ ನಾನು, ನಮ್ಮ ಅತ್ತಿಗೆ ಮತ್ತು ಅಣ್ಣ. ಸ್ವಲ್ಪ ಹೊತ್ತೆಲ್ಲ ಮಾತಾಡಾದಮೇಲೆ ಟೀ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹಾಲು ತೊಗೊಂಡು ಬರೋದಕ್ಕೆ ಅಂತ ಹೋದ, ಹಾಲಿರಲಿಲ್ಲ ಅಂತೇಳಿ. ಅಷ್ಟರಲ್ಲಿ ನಾನು ಅದಕ್ಕೆ ಮಾತಾಡ್ತಾಯಿದ್ವಿ. ಮಳೆ ಬೇರೆ ಜೋರು ಬರ್ತಾಯಿದ್ರಿಂದ ಅವನಿಗೂ ಹೋಗೋದಕ್ಕೆ ಸ್ವಲ್ಪ ಡಿಲೇ ಆಯಿತು. ಅದಾದಮೇಲೆ ತೊಗೊಂಡು ಬರ್ತೀನಿ, ಕುತ್ಕೊಂಡು ಮಾತಾಡ್ತಾರೆ, ಆಮೇಲೆ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಹೊತ್ತು ಕುತ್ಕೊಂಡು ಹರಟೆ ಹೊಡೆಯೋಣ ಅಂತ ಅಂದ್ಬಿಟ್ಟು ಮಾತಾಡ್ತಾ ಕೂತೀವಿ. ಫೈನಲಿ ಇವಾಗ ಹಾಲು ತೊಗೊಂಡು ಬರೋಕ್ಕೆ ಹೋದೆ, ಸ್ವಲ್ಪ ಮಳೆ ನಿಲ್ತು ಅಂತ. ನಾನು ನೋಡ್ತಾ ಇದ್ದೀನಿ ಒಳಗಡೆ ಹೇಗಿದೆ, ಏನು ಮಳೆ ಕಡಿಮೆ ಆಗಿದೆಯಾ ಏನು ಅಂತ ಅಂದ್ಬಿಟ್ಟು ಹೋಗಿ ನೋಡೋಣ ಅಂತ. ಅಷ್ಟರಲ್ಲಿ ನಮ್ಮ ಅಣ್ಣ ಹಾಲು ತೊಗೊಂಡು ಬರ್ತೀನಿ ಅಂದ್ಬಿಟ್ಟು ಅಂಗಡಿಗೆ ಹೋದ. ನೋಡ್ತಾಯಿದ್ವಿ ಮಳೆ ಬರ್ತಿದೆಯಾ ಏನು ಅಂತ. ಅಷ್ಟರಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು ಹೇಗೋ ಮಳೆ. ಸೊ ಹಾಗಾಗಿ ಹೋಗ್ಬಿಟ್ಟು ಹಾಲು ತೊಗೊಂಡು ಬಂದರು. ಅಂಗಡಿ ಏನು ನಿಯರೇ ಇತ್ತು. ಇವತ್ತು ಅಣ್ಣನ ಮನೆಯಲ್ಲೂ ನಾನ್ ವೆಜ್ ಮಾಡಿದರು. ಆ್ಯಕ್ಚುಲಿ ಅವರು ಊಟ ಮಾಡು ಅಂತ ಅಂತಾಯಿದ್ರು. ನಾನು ಹೇಳ್ದಾಗ ಇಲ್ಲಿ ಬಿರಿಯಾನಿ ಮಾಡಿದ್ನಲ್ಲ, ನಾನು ಏನೂ ಊಟ ಬೇಡ ಮಾಡಿದ್ದೀನಿ ಅಲ್ಲೇ ಮಾಡಿದ್ದೆ ಅಂತ ಹೇಳಿದೆ. ಸೊ ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.